ಹಾಯ್ ಹಲೋ ನಮಸ್ಕಾರ, welcome to TS ಟಾಕೀಸ್. ಇವತ್ತಿನ ಲಾಗ್ ಬಂದುಬಿಟ್ಟು ವಸುದೇವ ಕುಟುಂಬ ಸೀರಿಯಲ್ದು. ಆಫ್ಟರ್ ಲಾಂಗ್ ಟೈಮ್ ನಾನು ಚಂದು ಜೊತೆಗೆ ಹೋಗ್ತಾಯಿದ್ವಿ. ಅಂದರೆ ನಿನ್ನ ಜೊತೆ ನನ್ನ ಕತೆ ಸೀರಿಯಲಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ವಿ. ಇವತ್ತು ಅವನು ಆರ್ಟಿಸ್ಟಾಗಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಾಗಿ ಕೆಲಸ ಮಾಡ್ತಾಯಿದ್ವಿ. ತುಂಬ ಖುಷಿ ಆಗ್ತಿದೆ ಅವನು ಆರ್ಟಿಸ್ಟಾಗಿ ಬಂದಿದ್ದು. ಸೊ ಇವತ್ತಿನ ಲಾಗು ವಸುದೇವ ಕುಟುಂಬ ಸೀರಿಯಲ್ ಔಟ್ಡೋರ್ ನೈಟ್ ಎಫೆಕ್ಟ್ ಹೇಗೆಲ್ಲ ಶೂಟ್ ಮಾಡಿದ್ವಿ, ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನೋಡ್ಕೊಂಬರೋಣ ಬನ್ನಿ.
ಬರ್ತಾ ಹಂಗೆ ಕರ್ಕೊಂಬರ್ತಾನ. ನೀನು ಇವ್ರು ತಳ್ತಾರೆ, ನಿನ್ ತಳ್ತಾರೆ ಅಂತ ಅವಳು ನಿನ್ನ ನೋಡ್ತಿದ್ದಾಳೆ, ಇನ್ನೇನು ತಳ್ಬಿಡ್ತಾಳೆ, ಎಲ್ಲಿ ತಳ್ತಾಳೆ?
ಇವಾಗ ನಾವು ನಮ್ಮವರು ಸೇರಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ಇವರ ಫ್ಯೂಚರ್ ವೈಫ್ನ ನಾವು ಕಿಡ್ನಾಪ್ ಮಾಡ್ತಿದೀವಿ.
ಏಯ್ ಒಂಬರ ಬಂದಿದೆ ಸರಿಯಾಗಿಲ್ಲ. ಅಲ್ಲಿ ತಳ್ತಾನ್ ತಳ್ತಾನ ಇವನ್ ಅಂತೇಳಿ ನೋಡ್ತಾ ನಿಂತ್ಕೊಂಡಂಗೈತೆ.
ಅಲ್ಲಷ್ಟೆಲ್ಲ ಕಷ್ಟಪಟ್ಟು ಕಿಡ್ನಾಪ್ ಮಾಡಿ ನೆಡದಾರಿ ಬಂದು ಕಾರ್ ಕೆಟ್ಟು ನಿಂತ್ಕೊಳ್ತು. ಸೊ ಕಾರ್ ರಿಪೇರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ರಿಪೇರಿ ಮಾಡೋರು ಬಂದರು. ಸೊ ಅವಣ್ಣ ರಿಪೇರಿ ಮಾಡ್ತಾಯಿದ್ರು. ಆ ಗ್ಯಾಪಲ್ಲಿ ನಮ್ಮ ಚಂದು ಒಂದೆರಡು ಕಾಮಿಡಿ ಮಾಡ್ತಾಯಿದ್ದ. ಸೊ ಅವ್ನ ಕಾಮಿಡಿ ಕೇಳಿ ನಕ್ಕು ಎಂಜಾಯ್ ಮಾಡ್ತಾಯಿದ್ವಿ. ಸೊ ಅಷ್ಟೊತ್ತಿಗೆ ಗಾಡಿ ರಿಪೇರಿ ಆಯಿತು. ಅವ್ರಿಗೆಲ್ಲ ಟಾಟಾ ಬಾಯ್ ಬಾಯ್ ಹೇಳಿ ಕಳಿಸಿ ನಾವು ಈ ಕಡೆ ಲೊಕೇಶನಿಗೆ ಬಂದ್ವಿ. ಇಲ್ಲಿ ಲೊಕೇಶನಿಗೆ ಬಂದು ನೋಡ್ತೀವಿ, ಇಲ್ಲೆಲ್ಲ ಕ್ರಿಕೆಟ್ ಆಡ್ತವ್ರೆ ನಮ್ಮನ್ನೇ ಬಿಟ್ಟು. ಇರಲಿ ಆಟ ಆಡಲಿ ಅಂತೇಳಿ ಅವ್ರು ಆಟಾಡೋಕೆ ಬಿಟ್ಟು ನಾವು ಊಟ ಮಾಡೋಕ್ಕೆ ಹೋದ್ವಿ. ಎಲ್ಲರೂ ಎಣ್ಣೆ ಹೊಡೆದ್ಮೇಲೆ ಊಟ ಮಾಡಿದರೆ ನಮ್ಮ ಹುಡುಗರು ಊಟ ಹಾಕ್ತಿದ್ದಂಗೆ ಎಣ್ಣೆ ಹೊಡಿಯೋಕೆ ಇಟ್ಕೊಂಡ್ರು. ಸೊ ಊಟ ಹಾಕ್ತಿದ್ದಂಗೆ ಶುರುವಾಗಿದ್ದೆ ಎಣ್ಣೆ ಹೊಡೆಯೋ ಸೀನು. ಅಷ್ಟೊತ್ತಿಗೆ ಮಳೆನೂ ಶುರುವಾಯಿತು. ಸೊ ಮಳೆಲೇ ಸೀನ್ ಮುಗಿಸ್ಕೊಂಡು ನಾವು ಶಿಫ್ಟ್ ಆಗಿದ್ದು ಗೋಡನ್ಗೆ. ಸೊ ಗೋಡನ್ನಲ್ಲೆಲ್ಲ ಹೇಗೆಲ್ಲ ಶೂಟ್ ಮಾಡಿದ್ವಿ ಅಂತ ನೀವೇ ನೋಡಿ.
ಇವಾಗ ಚೆನ್ನಾಗಿ ಕಾಣುತ್ತೆ.
ಕಾಪಾಡಿ,
ಆ ಹುಡುಗಿ ಬಂದ ಮೇಲೆ ಒಂದ್ 5-6 ಸೆಕೆಂಡ್ ಬಿಟ್ಟು ಆಮೇಲೆ ಬರ್ಬೇಕಾಗ್ತದೆ.
ನಾಳೆ ಫಸ್ಟ್ ರನ್ನಿಂಗ್, ನಾಳೆ ಫಸ್ಟ್ ಬಂದಿದ್ದು.
ನಿಮ್ ಮನೆಯವರು ಅವಮಾನದಿಂದ ಸಾಯೋವರೆಗೂ
ವಿಷಯ ಗೊತ್ತಾದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ಕಣೋ.
ನಿಮ್ಮ ಅಪ್ಪನ ಇಷ್ಟೆಲ್ಲ ಮಾಡ್ಬಿಟ್ಟಿದ್ರು, ನಿನ್ನಿಂದ ನಮ್ಮ ಅಪ್ಪಂಗೆ ಏನು ಮಾಡ್ಕೊಳಕ್ಕಾಗಿಲ್ಲ. ನೀನು ನನ್ನನ್ನೇನ್ರೆ ಮಾಡ್ತೀನಿ.
ಏಯ್ ಲಕ್ಷ್ಮಣ್!
ಏಯ್! ಎಷ್ಟೇ ಮಾತಾಡ ಪಾನಿ.
ಇವಾಗ ಏನು ಗೊತ್ತಾ ಮ್ಯಾಟ್ರು, ನಿನ್ನೆ ಕಿಡ್ನಾಪ್ ಆಯ್ತಲ್ಲ, ಅದ್ರ ಬಗ್ಗೆ ಮಾತಾಡೋಣ.
ಹ್ಞೂ ಹ್ಞೂ ಹ್ಞೂ
ಆ ಥರ ಲೈಫಲ್ಲಿ ಆದಾಗ ರಿಯಲ್ ಆಗಾದ ಅಥವಾ ಹಂಗಾದರೆ ಹೆಂಗಿರುತ್ತೆ ಪರಿಸ್ಥಿತಿ, ನಿಮ್ಗೆ ಹೆಂಗೆ ಅನ್ನಿಸ್ತು?
ಹ್ಞೂ ಹ್ಞೂ ಯಪ್ಪಾ, ಭಯ ಆಗತ್ತೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಭಯ ಆಗತ್ತೆ. ಬಟ್ ಎಲ್ಲ ಹೆಣ್ಮಕ್ಳು ಸೆಲ್ಫ್ ಡಿಫೆನ್ಸ್ ಅನ್ನೋದೊಂದು ಕಲಿತೇ ಇರಬೇಕು. ಕಲಿತ್ರೆ ಸರಿಯಾಗಿ ಒಂದು 2-3 ಶಾಟ್ ಅಂತೂ ಕೊಟ್ಬಿಟ್ಟು ಆರಾಮಾಗಿರ್ಬೋದು ಅಷ್ಟೆ.
ನೀವು ಹೆಂಗೆ ಕಲ್ತಾಯಿದ್ರಿ ಇವಾಗ?
ನಾನು ಏನೂ ಕಲ್ತಿಲ್ಲ, ಭಯ ಅಂತೂ ಆಯಿತು.
ಹಂಗಾದ್ರೆ ಅಕಸ್ಮಾತ್ ಏನು ಮಾಡ್ತಿದ್ರಿ ಲೈಫಲ್ಲಿ?
ಏನು ಮಾಡೋದು, ಬ್ಲ್ಯಾಂಕು. ಹುಡುಗ ನಂಬಿರೋ ಹುಡುಗ ಕೈ ಕೊಟ್ಟ, ಕೈ ಕೊಟ್ಟ ಅಲ್ಲ, ಸೈಕೋಪ್ಯಾತು ಅವನು ಕಿಡ್ನಾಪ್ ಎಲ್ಲ ಮಾಡ್ತಾನೆ ಅಂದರೆ ಯಾರಿಗೆ ಭಯ ಆಗಲ್ಲ? ಏನಂತ ಹೇಳಿ ನಾನು, ಅಲ್ವಾ? ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ.
ಯಾ, ಕಮೆಂಟ್ ಮಾಡಿ.
ಓಕೆ ಓಕೆ
ಮೇಕಿಂಗ್ ಜಾಗ ಬಂತಿಲ್ಲಿ.
ಓ ತಿಪ್ಪೇಶಿ.
ಅವ್ರು ಹೋಗಿದ್ರ ಫೈಟ್ ಮಾಡಕ್ಕೆ?